ನಗರಸಭೆಯಲ್ಲಿ ಅಧಿಕಾರಿಗಳು ಸಿಬ್ಬಂದಿ ನಡುವೆ ಹೊಂದಾಣಿಕೆ ಇಲ್ಲ. ಇದೇ ಕಾರಣಕ್ಕೆ ಸಾರ್ವಜನಿಕರ ಕೆಲಸ ಕಾರ್ಯ ವಿಳಂಬವಾಗುತ್ತಿದೆ. ಅಧಿಕಾರಿಗಳನ್ನು ಹಿಡಿತದಲ್ಲಿಟ್ಟುಕೊಳ್ಳುವಂತೆ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ನಗರಸಭೆ ಆಯುಕ್ತ ನರಸಿಂಹಮೂರ್ತಿ ಅವರಿಗೆ ಖಡಕ್ ಸೂಚನೆ ನೀಡಿದರು. ಸಾರ್ವಜನಿಕರು ಅಹವಾಲು ನೀಡಲು ಬಂದಾಗ ಅವರ ಜೊತೆಗೆ ದುರ್ವರ್ತನೆ ತೋರುತ್ತಿರುವ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು. ಸುಖ ಸುಮ್ಮನೆ ಸಾರ್ವಜನಿಕರನ್ನು ಅಲೆದಾಡಿಸುತ್ತಿರುವುದು ನನ್ನ ಗಮನಕ್ಕೆ ಬಂದರೆ ಸಹಿಸುವುದಿಲ್ಲ ಎಂದು ಎಚ್ಚರಿಸಿದರು. ಕಡತಗಳ ವಿಲೇವಾರಿ ಹಾಗೂ ಸಾರ್ವಜನಿಕರು ನೀಡಿದ ದೂರಿಗೆ ಅಧಿಕಾರಿಗಳು ಪ್ರತ್ಯುತ್ತರ ಅಥವಾ ಪರಿಹಾರಕ್ಕೆ ಶೀಘ್ರ ಕ್ರಮ ವಹಿಸಬೇಕು ಎಂದು ಸೂಚನೆ ನೀಡಿದರು. ಹಾಸನಾಂಬ ಉತ್ಸವ ವೇಳೆ ಸ್ಥಳೀಯ ಶಾಸಕರು ಹಾಗೂ ನಗರಸಭೆ ಅಧ್ಯಕ್ಷರ ಗಮನಕ್ಕೆ ತಾರದೆ ವಿವಿಧೆಡೆ ರಸ್ತೆ ಒತ್ತುವರಿ ತೆರವು ಮಾಡಿದ್ದ ವಿಚಾರ ಪ್ರಸ್ತಾಪವಾಗುತ್ತಿದ್ದಂತೆ ನೋಟಿಸ್ ನೀಡದೆ ತೆರವು ಕಾರ್ಯಾಚರಣೆಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಬಳಿಕ ಆಯುಕ್ತರು ಕ್ಷಮೆ ಕೇಳಿದ ಬಳಿಕ ವಿಷಯ ಮೊಟಕುಗೊಂಡಿತು. ಯಾವುದೇ ವಾರ್ಡ್ಗೆ ಅನುದಾನ ಹಂಚಿಕೆಯಾದಾಗ ಅಥವಾ ವಾರ್ಡ್ನಲ್ಲಿ ಕೆಲಸ ನಡೆಯುವಾಗ ಆಯಾ ವಾರ್ಡ್ ಸದಸ್ಯರ ಗಮನಕ್ಕೆ ತರಬೇಕು. ಜೊತೆಗೆ ಸಭೆ ನಡವಳಿ ಬರೆಯುವಾಗ ಚರ್ಚೆ ವಿಷಯವನ್ನು ನಮೂದು ಮಾಡಿ ಅದನ್ನು ಕಾರ್ಯರೂಪಕ್ಕೆ ಬರುವಂತೆ ನೋಡಿಕೊಳ್ಳಬೇಕು. ಅಲ್ಲದೆ ನಗರದ ವಿವಿಧೆಡೆ ರಸ್ತೆ, ಯುಜಿಡಿ, ಚರಂಡಿ, ವಿದ್ಯುತ್ ಸಮಸ್ಯೆ ಇದ್ದಲ್ಲಿ ಅವುಗಳನ್ನು ತನ್ನ ಹಾಗೂ ಆಯುಕ್ತರ ಗಮನಕ್ಕೆ ತಂದು ಸಭೆ ನಡೆಸಿ ಶೀಘ್ರ ಮೂಲಭೂತ ಸೌಕರ್ಯ ಕಲ್ಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಎಂದು ಆಯುಕ್ತರಿಗೆ ಶಾಸಕರು ಸಲಹೆ ನೀಡಿದರು.
ಆಗಲ್ಲ, ನೀವೆಲ್ಲ ಬಹಳ ಸೀರಿಯಸ್ ತಗೊಂಡು ಯಾವುದೇ ಒಂದು ಅಧ್ಯಕ್ಷರು ಕೇಳಿದಾಗ, ಸದಸ್ಯರು ಕೇಳಿದಾಗ ಉತ್ತರ ಕೊಡೋದು ಕೆಲಸ ಮಾಡಬೇಕು.
ಆಡಳಿತ ವ್ಯವಸ್ಥೆಯಲ್ಲಿ
ಈ ಥರ ಉಡಾಫೆಯಾಗಿ ಮಾತಾಡಿದ್ರೆ ಏನಿದು?
ನೆಕ್ಸ್ಟು ಮೇಂಟೈನ್ ಮಾಡಿಸಿ.
ಸರ್ ಒಂದು ಆಯ್ತು ಸರ್, ಇದರಲ್ಲಿ ಬಿಡಿ, ಆಯ್ತು.
ಕೊಡ್ಬೇಕು ಅಂದ್ರೆ ಲಿಖಿತವಾಗಿ ಕೊಡ್ಬೇಕಿತ್ತಲ್ಲ.
ಅಧ್ಯಕ್ಷತೆ ಮಾತಾಡಿದೆ ಸರ್, ಅದೇ ವಿಚಾರ ನಾನು ಮಾತಾಡಿದೆ
ಅದೇ ನೀವು ರೇ ಮಾತಾಡ್ದಲ್ಲ ರೀ, ಅವ್ರಿಗೆ ಲಿಖಿತವಾಗಿ ಕೊಟ್ಮೇಲೆ ನೀವು ಲಿಖಿತವಾಗಿ ಕೊಡಬೇಕು.
ಮಾತಾಡಿದಾರ ಅಧ್ಯಕ್ಷ ನಿಮ್ಮ ಹತ್ರ ಮಾತಾಡೋರ?
ಸರ್.
ನಾನು ನಿರೀಕ್ಷೆ ಮಾಡಿದ್ದು ಪತ್ರ ಮೂಲಕ, ಮೌಖಿಕ ಅಲ್ಲ.
ಅಫಿಷಿಯಲ್
ಕಚೇರಿಲಿ ಪತ್ರ ವ್ಯವಹಾರ ಮಾಡಕ್ಕೆ
ನಾನು ಕೊಡಕ್ ಬರಲ್ಲ, ಆಯುಕ್ತರು ಕೊಡಬೇಕು, ನೀವು ಲಿಖಿತವಾಗಿ ಕೊಡ್ಬೇಕಿತ್ತಲ್ವಾ?
ಅದು ಸರ್, ಅದು ಪೌರಾಯುಕ್ತರ ಹತ್ರ ನಾನು ಮಾತಾಡಿದ್ದೀನಿ ಸರ್ ಅದನ್ನು.
ರೇ, ಆ ಮಾತಾಡೋದಲ್ಲ ರೀ, ನೀವು ನಿಮ್ಗೆ ಯಾರು ಕೊಟ್ಟಿದ್ದು?
ಸರ್, ನನಗೆ ಪತ್ರ ವ್ಯವಹಾರ ಮಾಡೋಂಥ ಅಧಿಕಾರ ನನಗೆ ಇಲ್ಲ ಸರ್.
ಅದು
ನಾನು ಹೇಳಿದೆ ಸರ್, ನಾನು ಅಧ್ಯಕ್ಷರಿಗೆ ಹೇಳಿದ್ರು, ಪೌರಾಯುಕ್ತರ ಹತ್ರ ಮಾತಾಡಿ ಸರ್, ಅವ್ರು ಯಾಕೆ ಕಳ್ಸಿ.
ಇದು ಅವರ ಉದಾಸೀನತೆ ತೋರಿಸುತ್ತೆ ಸರ್. ಹಾಗಾಗಿ ಅವ್ರು ಇದ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು, ಇಲ್ಲ ಅಂದ್ರೆ ಅವ್ರನ್ನ ನೋಟಿಸ್ ಕೊಡಬೇಕು. ಅಧ್ಯಕ್ಷರು ಅಂದ್ರೆ ಏನ್ ಅನ್ಕೊಂಡವ್ರೆ ಸರ್? ಅವ್ರು ಕೇಳಿದ್ರೆ ಕ್ವಶನ್ ಉತ್ತರ ಕೊಡೋಕ್ಕಾಗಿಲ್ಲ ಅಂದ್ರೆ, ಇಲ್ಲ ನನಗೆ ಕೊಡಕ್ ಬರಲ್ಲ, ಇದು ನನಗೆ ಹಕ್ಕಲ್ಲ, ನನ್ನ ಈ ಹದ್ದುಬಸ್ತಲ್ಲಿ ಇಲ್ಲ, ಇಲ್ಲ ನನಗೆ ಅಧಿಕಾರ ಇಲ್ಲ, ಇದು ಮ್ಯಾನೇಜರಿಗೆ ಕೇಳಿ, ಇಲ್ಲ ಇನ್ನೊಬ್ರಿಗೆ ಕೇಳಿ, ಕಮಿಷನರಿಗೆ ಕೇಳಿ ಅಂತ ಕೊಡಬೇಕು ಸರ್. ಅವರು ಬರೀ ಬಾಯಲ್ಲಿ ಓರಲ್ಲ ಕೇಳಿದೆ ಮಾಡಿದೆ ಅಂತ ಹೇಳ್ಬಿಟ್ರೆ ಅಟ್ಲೀಸ್ಟ್ ಒಬ್ರು ಅಧ್ಯಕ್ಷ ಗೌರವ ಕೊಡ್ಬೇಕಾಗಿದ್ದು ಸೌಜನ್ಯ ಅವ್ರದೇ ಅಲ್ವಾ ಸರ್ ಅದು?
ಸರ್ ಆಯುಕ್ತರೆ, ನೀವು ಇದನ್ನ
ನೋಟಿಸ್ ಕೊಟ್ಟಿದ್ದೀವಿ ಅವ್ರಿಗೆ. ಅವ್ರು ಏನು ರಿಪ್ಲೈ ಕೊಟ್ಟಿದ್ದಾರೆ ಅಂದರೆ, ಇದು ನಮ್ಮ ಆಸ್ತಿ, ನಾವು ಹಿಂದೆ ಏನೋ ಕಾನೂನು ಪ್ರಕಾರ ಎಲ್ಲ ಖರೀದಿ ಮಾಡಿಕೊಂಡು ಬಿಲ್ಡಿಂಗ್ ಲೈಸೆನ್ಸ್ ಪ್ಲಾನ್ ತಂದು ಕಟ್ಟಿದ್ದೀವಿ. RTC ಬರುವಾಗ ತಪ್ಪಾಗಿ ಏನು ನಗರಸಭೆ ಅಂತ ಬರ್ತಾ ಇದೆ.
ಯಾವ ಸರ್ಕಾರ ತಪ್ಪು ಮಾಡಿ RTC ಕೊಡ್ತಾರ ಸರ್?
ಒಂದು ನಿಮಿಷ, ಒಂದು ನಿಮಿಷ ಹೇಳಿ, ಒಂದು ನಿಮಿಷ ಅಣ್ಣ.
ಅತಿ ಬುದ್ಧಿವಂತರ ಮಾತಾಡ್ತೀರ ಸರ್, ಅತಿ ಬುದ್ಧಿವಂತರಂಗ್ ಮಾತಾಡ್ತೀರ.
ಸಭೆಯಲ್ಲಿ ಅಧ್ಯಕ್ಷ ಚಂದ್ರೇಗೌಡ, ಉಪಾಧ್ಯಕ್ಷೆ ಲತಾದೇವಿ ಸೇರಿದಂತೆ ಇತರರು ಹಾಜರಿದ್ದರು.